ChatGPT ತಂತ್ರಜ್ಞಾನದ ಬುದ್ಧಿ ಎಷ್ಟಿದೆ ಅಂತ ಒಂದು ಚೆಕ್ ಮಾಡುವ. ಮೊದಲನೇದಾಗಿ ನಾವು ಒಂದು ಕ್ವಶನ್ ಕೇಳ್ತೇನೆ ಅಂತ, ಒಂದೆರಡು ಮೂರು ಕ್ವಶನ್ ಕೇಳ್ತೇನೆ. ಮೊದಲನೇದಾಗಿ ಒಂದು ಸುಲಭದ ಕ್ವಶನ್ನೇ ಕೇಳ್ತೇನೆ. ಅಂದರೆ ಕರ್ನಾಟಕದಲ್ಲಿರುವ ಜಿಲ್ಲೆಗಳೆಷ್ಟು ಅಥವಾ ಯಾವುದು ಅಂತ ಒಂದು ಕ್ವಶನ್ ಕೇಳ್ತೇನೆ. ಅದಕ್ಕೆ ಉತ್ತರ ಆಲ್ರೆಡಿ ಬಂದಾಯಿತು. ಎಷ್ಟು ತುಂಬ ಇದೆ ಲಿಸ್ಟ್. ಸೊ 31 ಚಿಕ್ಕೋಡಿ ಲಾಸ್ಟ್ ಹೆಸರು. ಸೊ 31 ಜಿಲ್ಲೆಗಳಿವೆ. ಅದರಲ್ಲಿ ಬರೀ ಒಂದು 2 ಸೆಕೆಂಡಲ್ಲಿ ಉತ್ತರ ಕೊಟ್ಟಾಯಿತು. ಇನ್ನು ಇದರಲ್ಲಿರುವ ಇನ್ನೊಂದು ಕ್ವಶನ್ ಹೇಳ್ತೇನೆ. ಇದರಲ್ಲಿ ಈ ಜಿಲ್ಲೆಗಳಲ್ಲಿರುವ ಜನಸಂಖ್ಯೆ ಯಾವುದರಲ್ಲಿ ಹೆಚ್ಚಿದೆ ಅಂತ ನೋಡುವ. ಹೆಚ್ಚು ಜನರು ಯಾವ ಜಿಲ್ಲೆಯಲ್ಲಿದ್ದಾರೆ ಕರ್ನಾಟಕದೊಳಗೆ? ಸೊ ಬೆಂಗಳೂರು ಅರ್ಬನ್ ಅಂದರೆ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಸುಮಾರು. ನೋಡುವ, ಕನ್ನಡದಲ್ಲಿ ಕನ್ನಡ ಫಾಂಟ್ಸ್ನಲ್ಲಿ ಬರೀರಿ ಅಂತ ಕೊಡ್ತೇನೆ. ಹೌದು, ಕರ್ನಾಟಕದ ಎಲ್ಲ ಜಿಲ್ಲೆಗಳ ಪೈಕಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಹೆಚ್ಚು ಜನಸಂಖ್ಯೆ ಇದೆ. ಬೆಂಗಳೂರು ಅಂದರೆ ಸುಮಾರು 1 ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ. ನೆಕ್ಸ್ಟ್ ಕಡಿಮೆ ಜನಸಂಖ್ಯೆ ಯಾವುದು ಅಂತ ನೋಡುವ. ಕಡಿಮೆ ಜನಸಂಖ್ಯೆ 2020 ಅಂದಾಜು ಪ್ರಕಾರ ಕೊಡಗು ಜಿಲ್ಲೆಯ ಜನಸಂಖ್ಯೆ ಸುಮಾರು 6 ಲಕ್ಷ ರೂಪಾಯಿ. ಓಕೆ, ಸೊ ಅಂದರೆ ಕೊಡಗು ಜಿಲ್ಲೆಯಲ್ಲಿ ಕಡಿಮೆ, ಅಂದರೆ ಬೆಂಗಳೂರು ನಗರದಲ್ಲಿ ಜಾಸ್ತಿ.